ಅವ್ರು BJPಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದ್ಬಿಟ್ರು. ಅವ್ರಿಗೆ ಮಿಷಿನ್ ಇದೆ, ಅವ್ರ ಹತ್ರ ಒಂದು ಮಿಷಿನು. ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನಲ್ಲಿ ಹಾಕ್ತಾರೆ ಅವರು. ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ? 25 ರಾಜಕಾರಣಿಗಳಿಗೆ ಈ ರೀತಿ ಫ್ರೇಮ್ ಮಾಡಿರ್ತಕ್ಕಂಥ ಚಾರ್ಜಸ್ನ ಅವ್ರದ್ದೊಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು, ಅದರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವರಿಗೆ. ಅಲ್ಲಿ ಯಾವಾಗ BJPಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ, ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ. BJP ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ, ಆ ರೀತಿ ನಡೀತಾ ಇದೆ ನೋಡಿ.
Congress ಶಾಸಕ ಪಪ್ಪಿ ಮನೆ ಮೇಲೆ ಇಡಿ ದಾಳಿ ಬಗ್ಗೆ ಉಡುಪಿಯಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ರಾಜ್ಯ ಕಾರ್ಮಿಕ ಸಚಿವ Santosh Lad ಅವರು, ಬಿಜೆಪಿಯವರು ವಾಷಿಂಗ್ ಯಂತ್ರದಲ್ಲಿ ಭ್ರಷ್ಟಾಚಾರಿಗಳನ್ನು ಹಾಕಿ ನಿರ್ಮಾದಿಂದ ತೊಳೆಯುತ್ತಾರೆ. BJP ಸೇರಿದ ಕೂಡಲೇ ಅವರೆಲ್ಲರೂ ಪ್ರಾಮಾಣಿಕರಾಗಿ ಬಿಡುತ್ತಾರೆ. 25 ರಾಜಕಾರಣಿಗಳನ್ನು ಈ ರೀತಿ ಮಾಡಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ. ಅಜಿತ್ ಪವಾರ್ ಮೇಲೆ 60,000 ಕೋಟಿ ಆರೋಪ ಇತ್ತು. ಅವರನ್ನು ಬಿಜೆಪಿಗೆ ಕರೆದುಕೊಂಡು ಬಂದರು. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಅವರ ಮೇಲೂ ಆರೋಪ ಇತ್ತು. ಇಬ್ಬರೂ ಕೂಡ ಬಿಜೆಪಿಗೆ ಹಣ ಕೊಟ್ಟು ಸೇರ್ಪಡೆಯಾದರು. ಪಪ್ಪಿ ಬಿಹಾರ ಚುನಾವಣೆಗೆ ದುಡ್ಡು ಕೊಟ್ಟಿಲ್ಲ. ಯಾರು ದುಡ್ಡು ಕೊಡುತ್ತಾರೋ ಅವರನ್ನು ಬಿಜೆಪಿಗೆ ಸೇರಿಸಿಕೊಳ್ಳುತ್ತಾರೆ. ಇಡೀ ಮಹಾರಾಷ್ಟ್ರ ಚುನಾವಣೆಗೆ ಅಜಿತ್ ಪವಾರ್ ಹಣ ಕೊಟ್ಟಿದ್ದಾರೆ. ಬಿಜೆಪಿಯವರೇ ಅಜಿತ್ ಪವಾರ್ ವಿರುದ್ಧ ಆರೋಪಗಳನ್ನು ಮಾಡಿದ್ದರು.
ಇಬ್ಬರು BJPಗೆ ಹೋಗ್ಬಿಟ್ರು. ಯಾರು? ಅಜಿತ್ ಪವಾರ್ ಅವರು. ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು. ಇವ್ರು ದುಡ್ಡು ಕೊಟ್ಟು BJPಗೆ ಹೋದರು. ಪಪ್ಪಿಯವ್ರು ಏನು ದುಡ್ಡು ಕೊಟ್ಟಿಲ್ಲ, ನಮ್ಮ ಬಿಹಾರಕ್ಕೆ ಏನು ದುಡ್ಡು ಕೊಟ್ಟಿಲ್ಲ, ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು, ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ. ಯಾರು ದುಡ್ಡು ಕೊಡ್ತಾರಂತ ನಡ್ಕೊಂಡು ಇವ್ರು ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ಈಗ ಅಜಿತ್ ಪವಾರ್ ಸೇರಿಸ್ಕೊಂಡ್ರಲ್ಲ, ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವಾರೇ ದುಡ್ಡು ಕೊಟ್ಟಿರೋದು. ಫೆಮಾ ಫೆರಾ ಇಡಿಗಳು ಇವರೇನು ರೈಡ್ ಮಾಡ್ತಾರೆ. BJPಯವರು, BJP ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದ್ದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು. ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್ಸು?
ಭ್ರಷ್ಟಾಚಾರದ ರ್ಯಾಂಕಿಂಗ್ನಲ್ಲಿ ನಮ್ಮ ದೇಶ ಯಾವ ಸ್ಥಾನದಲ್ಲಿದೆ ನೋಡಿ. ಹಸಿವಿನ ಸೂಚ್ಯಾಂಕ, ಬಡತನದ ಸೂಚ್ಯಾಂಕ, ವಾಕ್ ಸ್ವಾತಂತ್ರ್ಯ, ಜಿಡಿಪಿ, ಪಾಸ್ಪೋರ್ಟ್ ರ್ಯಾಂಕಿಂಗ್ನಲ್ಲಿ ಭಾರತ ಎಲ್ಲಿದ್ದೇವೆ ನೋಡಿ ಎಂದರು.
ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ನೋಡಿ, ದೇಶದಲ್ಲಿ, ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ. ಭ್ರಷ್ಟಾಚಾರದಲ್ಲಿ, ಫ್ರೀಡಮ್ ಆಫ್ ಸ್ಪೀಚ್ನಲ್ಲಿ ನಾವು ಎಲ್ಲಿದ್ದೀವಿ, ಹಂಗರ್ ಸ್ಟ್ರೈಕ್ ಹಂಗರ್ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, ಪಾವರ್ಟಿ ಇಂಡೆಕ್ಸ್ನಲ್ಲಿ ಎಲ್ಲಿದ್ದೀವಿ, GDPಯಲ್ಲಿ ಎಲ್ಲಿದ್ದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಭಾಳ ಇಂಪಾರ್ಟೆಂಟ್ ಅಂತಂದರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ ಎಲ್ಲಿದ್ದೀವಿ ನೋಡ್ರಿ. ನಮ್ಮ ಅವಧಿಯಲ್ಲಿ 2014ನೇ ಇಸ್ವಿನಲ್ಲಿ 76, 78 ರ್ಯಾಂಕಿಂಗ್ನಲ್ಲಿದ್ದೀವಿ, ಈಗ 146ಕ್ಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಕೇಳಿ BJP ಅವ್ರಿಗೆ ಏನು ಹೇಳ್ತಾರೆ ನೋಡೋಣ.
ಬಿಗ್ ಬಾಸ್ ವಿಚಾರದ ಕುರಿತು ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವರು, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅಲ್ಲಿ ಪರಿಸರ ಕ್ಲಿಯರೆನ್ಸ್ ಇರಲಿಲ್ಲ. ಉಪಮುಖ್ಯಮಂತ್ರಿಗಳು ಒಂದು ವ್ಯವಸ್ಥೆಗೆ ತಂದಿದ್ದಾರೆ. ಉದ್ದೇಶಪೂರ್ವಕವಾಗಿ ನಾವು ಬಿಗ್ ಬಾಸ್ ನಿಲ್ಲಿಸಲು ಅವಶ್ಯಕತೆ ಇಲ್ಲ. ನೋಟಿಸ್ಗಳನ್ನು ಕೊಟ್ಟಿರುತ್ತಾರೆ. ಡಿಕೆಶಿ ಮುಂದಾಳತ್ವದಲ್ಲಿ ಸಮಾಧಾನ ಮಾಡಿ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಒಂದು ವರ್ಷದಲ್ಲಿ 12 ದಿನಗಳ ಮುಟ್ಟಿನ ರಜೆ ನೀಡಲು ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದ್ದು, ಇದೊಂದು ಪ್ರಗತಿಪರ ಮಸೂದೆಯಾಗಿದೆ ಎಂದು ರಾಜ್ಯ ಕಾರ್ಮಿಕ ಸಚಿವ Santosh Lad ಹೇಳಿದ್ದಾರೆ. ಸೈಕಲ್ ಮೂಲಕ ಜಾಗೃತಿ ಮೂಡಿಸುವ ಒರಿಸ್ಸಾದ ರಂಜಿತಾ ಪ್ರಿಯದರ್ಶಿನಿ ನನ್ನನ್ನು ಕವಿತಾ ರೆಡ್ಡಿಯವರ ಜೊತೆ ಬಂದು ಭೇಟಿಯಾಗಿದ್ದರು. ಅವರೇ ವರ್ಷದ ಹಿಂದೆ ಈ ಬಗ್ಗೆ ಪ್ರಸ್ತಾಪ ಸಲ್ಲಿಸಿದ್ದರು.
ಇದೀಗ ಕರ್ನಾಟಕ ಸರ್ಕಾರ ಒಮ್ಮತದಿಂದ ಈ ನಿರ್ಧಾರವನ್ನು ಕೈಗೊಂಡಿದೆ ಎಂದರು.
ಯಾಕಂದರೆ ಹೆಣ್ಮಕ್ಳು ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಸೊಸೆಯಾಗಿ, ಒಂದು ಮಗಳಾಗಿ, ಹೆಂಡ್ತಿಯಾಗಿ ಮಕ್ಕಳನ್ನ ಸಾಕಬೇಕು, ಮನೆ ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಎಲ್ಲ ಫ್ಯಾಮಿಲಿ ಇಶ್ಯೂಸ್ಗಳನ್ನು ಬಾಂಡಿಂಗ್ನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮೆನ್ಸ್ಟ್ರಲ್ ಪೀರಿಯಡ್ ಇರುತ್ತೆ ಅವರಿಗೆ, ಅವಾಗ ಭಾಳ <coughs> ತೊಂದರೆ ಆಗುತ್ತೆ. ಅದನ್ನು ಮನಗೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದು ದಿನ ಅವ್ರು ಲೀವ್ ತೊಗೋಬೋದು. 12 ದಿನಕ್ಕೆ 12 ತಿಂಗಳುಗಳಿಗೆ 12 ಲೀವ್ ತೊಗೋತಕ್ಕಂಥದ್ದು ಒಂದು ಬಿಲ್ಲನ್ನು ತಂದಿದ್ದೀವಿ. ಇದು ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯಲ್ಲಿ ಭಾಳ ಎಲ್ಲದಕ್ಕೂ ಖಾಸಗಿಯವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಖಾಸಗಿಯವರು ಅದಕ್ಕೆ ಇದು ಕೊಡಬೇಕು ಅಂತ ಹೇಳ್ತಾರೆ.